Hello guys, welcome to the vlog. ಈಗ ಎದ್ದೆ, ರಾತ್ರಿ ಫುಲ್ಲು ಮೂವೀಸೇ ನೋಡ್ಕೊಂಡು ಐದು ಗಂಟೆಗೆ ಮಲ್ಕೊಂಡೆ. ಟೈಮ್ ನೋಡಿ ಇವಾಗ ಎದ್ದೋದಿದ್ದು ನಾನು, ಇಷ್ಟೊತ್ತಿಗೆ ಎದ್ದಿದ್ದೀನಿ. ಏನು ಮಾಡ್ತೀರಾ, ಫುಲ್ಲು ಬಿಸಿಲು ಆಚೆ.
Eventually.
ನೋಡಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಹೆಂಗೆ ಕಾಣಿಸ್ತಿದ್ದೀನಿ ಒಂದ್ಸಲಿ ಒಂದ್ಸಲಿ ಹೇಳಿ ಔಟ್ಫಿಟ್ಟು. ಹ್ಞೂ ಸರಿ ಗಾಯ್ಸ್, ಈಗ ನಮ್ಮದೊಂದು ಸಂಕ್ರಾಂತಿ ಉತ್ಸವ ಐತೆ. ಆ ಉತ್ಸವ ಮುಗಿಸ್ಕೊಂಡು ನಾವೀಗ ನಿಮಗೆ ಉತ್ಸವದಲ್ಲಿ ಸಿಗ್ತೀನಿ. ಅಲ್ಲಿ ಏನೇನು ನಡೆಯುತ್ತೆ ಅದೆಲ್ಲ ತೋರಿಸ್ತೀನಿ ಗಾಯ್ಸ್. ಗಾಯ್ಸ್ ಬಂದಾಯಿತು ಗ್ರೌಂಡ್ಗೆ. ಈಗ ಎಲ್ಲ ಸಿದ್ಧತೆ ಮುಗಿದಿದೆ. ಈಗ ಮಾರ್ಚ್ ಫಸ್ಟ್ ಆದಮೇಲೆ ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಗಾಯ್ಸ್, ಎಲ್ಲ ಸೂರ್ಯ ನಮಸ್ಕಾರ ಮಾಡ್ತವ್ರೆ. ನನಗೆ ಸುಸ್ತಾಯಿತು, ಯಾಕಂದರೆ ಬೆಳಗ್ಗೆಯಿಂದ ಊಟನೂ ಮಾಡಿಲ್ವಲ್ಲ, ಆಮೇಲೆ ಎಲ್ಲ ಆಟ ಆಡಿಸಿದೆ ಅದಕ್ಕೆ. ಗಾಯ್ಸ್ ನೋಡಿ, ನಮ್ಮ ಅಣ್ಣ ಹಾಡು ಹೇಳ್ತವ್ರೆ. ಇದು ನಡ್ಕೊಂಡಷ್ಟು ಕಷ್ಟಪಟ್ಟು ನಡ್ಕೊಂಬಂದ್ಮೇಲೆ ಆರ್ಚಿಗೆ ಬಂದಿದ್ದೀವಿ. ಇದ್ರ ಒಳಗಡೆ ಇವಾಗ
ಇದು ಯಾವ ಚಾನಲ್ ಅಂತ ಕಂಡಿದ್ದು ನೋಡೋಣ, ಕಮೆಂಟ್ ಹಾಕಿ.
ಸಂಕ್ರಾಂತಿ ಉತ್ಸವ ಅಂತಾರೆ ಇದಕ್ಕೆ. ಫುಲ್ಲು ಏರಿಯಾ ಎಲ್ಲ ಲೈಟಿಂಗು ಬಂಟಿಂಗ್ ಫುಲ್ಲು ಕಟ್ಟವ್ರೆ ಕೆಳಗಡೆ ಡೌನ್ ಗಂಟ. ಇಲ್ಲಿ ಬರೀ ಗಿಜಿ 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 ಟ್ರಾಫಿಕ್ ಫುಲ್ಲು. ಏನಂತೀರಾ? ಏನಾದರೂ ಹೇಳೋ ಹರ್ಷಿತ್.
ಏನು ಸೋಸಿ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ.
ಹಾಂ, ಏನ್ರಿ
ಇವಾಗ ಹೊರಡ್ತಾ ಇದೆ ನೋಡ್ರಿ ಅವರು.
ಏನ್ರಿ ಈ ಥರ ದೋಖ ಮಾಡಿಬಿಟ್ರೆ
ಸನ್ಮಾನ ರೇ, ಸನ್ಮಾನ ಕೊಡಕ್ ನನ್ನನ್ ಕಳ್ಸವ್ರೆ
ನೀನು?
ಎಲ್ಲ ಹಿಂದೆ ರೆಡಿ ಮಾಡಕ್ಕೆ.
ಸರಿ ಆಯ್ತು, ಏನಾದ್ರು ಕೊಡ್ಸಿ, ಹೊಟ್ಟೆ ಹಸಿತೈತೆ. ಇವ್ರು ನೋಡಿ ನಮ್ಮ ಮನೋಜ್ ಬೈ ಅಂತ.
ಏನ ಅಲ್ಲೇ ಇಲ್ಲೇ ಉಪಹಾರ ಐದೇ ನಿಮಿಷ. ನಿಮ್ಮನ್ ಕರ್ಕೊಂಬರಕ್ಕೆ ರೀ ತೆಗ್ದಿದ್ದು.
ಹೌದಾ? ನೋಡಿ ಇವರು ಬರ್ತಾರೆ ಅಂತ ಹೇಳ್ಬಿಟ್ಟು ದೋಖ ಮಾಡ್ಬಿಟ್ಟಿದ್ದಾರೆ.
ನಮಗೆ ದೋಖ ಮಾಡಿ ಅಣ್ಣ.
ಯಾವ್ದು ಅಲ್ಲಿರ್ರಿ ಅಂತ ಹೇಳುದ್ನಾ ಇಲ್ವಾ?
ನೋಡಿ ಗಾಯ್ಸ್, ಫುಲ್ಲು ಯಾರ್ಯಾರನ್ನೋ ಸನ್ಮಾನ ಮಾಡ್ತವ್ರೆ.
ಹಳ್ಳಿ ಪವರ್ ಅಂತ ಯಾವ್ದಾರ ಬಂತ?
ರಗಡ್.
ಹಳ್ಳಿ ಪವರ್.
ರಗಡ್ ರಕ್ಷಿತಾ ಯಾರೋ ರಗಡ್ ಅಂತ ಇದ್ದಾಳಲ್ಲ, ಬ್ಯಾನರ್ ನೋಡಿದ್ದೆ
ಅವಳೆ ವಿನ್ನರ್. ಹ್ಞೂ, ಇಲ್ಲೇ ಅಲ್ವಾ? ಇಲ್ಲೇ ಬಲಗಡೆ ತಾನೆ ಅವಳ ಮನೆ ಇರೋದು, ಇಲ್ಲೇ ಹಿಂದೆ.
ಅಲ್ಲಿ ನೋಡಿ ಗಾಯ್ಸ್, ರಗಡ್ ಅಂತ ಯಾರೋ ನೋಡಿ ಗಾಯ್ಸ್.
ಅದೇ ಅಲ್ಲಿ ಕಬಾಬ್ ಶಾಪ್ಗಳೈತೆ ನೋಡು,
ಸೆಲೆಬ್ರಿಟೀಸ್ ಎಲ್ಲ
ಹಾಂ
ಅದ ಅಲ್ಲೇ.
ಸೆಲೆಬ್ರಿಟೀಸ್ ಎಲ್ಲ ನಮ್ಮ ಏರಿಯಾದಲ್ಲಿ ಇದ್ದಾರೆ ನೋಡಿ.
ಗಾಯ್ಸ್, ಇದು ನಮ್ಮ
ನೋಡಿ ಗಾಯ್ಸ್, ಇವರೇ ನಮ್ಮ ಫೈನಲ್ ಯಾರಿಗೆ
ಸೂರ್ಯನ ತಾಪಕ್ಕೆ ನಾವೆಲ್ಲ ಮೈಯೊಡ್ಡಬೇಕಾಗಿದೆ.
ಬಾದ್ಮೇಲೆ
ಬೋಲೋ ಭಾರತ್ ಮಾತಾ ಕಿ.
ನೋಡಿ ಗಾಯ್ಸ್.
ಕಿಚ್ಚಾಯಿಸ್ತೇವೆ ಸ್ವಲ್ಪ. ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಇವತ್ತು ಇಸ್ಕಾನ್ಗೆ ನಾವು ಯಾಕೆ ಹೋಗ್ತೇವೆ, ಆರ್ಟ್ ಆಫ್ ಲಿವಿಂಗ್ ಯಾಕೆ ಹೋಗ್ತೇವೆ, ಜಗ್ಗಿ ವಾಸುದೇವ್ ಅವ್ರ ಹತ್ರ ಯಾಕೆ ಹೋಗ್ತೇವೆ ಅಂದ್ರೆ, ಆ ಯಂಗ್ಸ್ಟರ್ಸ್ ಚೂಲನ್ನ.
ನೋಡಿ ಗಾಯ್ಸ್, ಇಲ್ಲಿ ಹುಡುಗರು ಫುಲ್ಲು
ನಾನು ಮೊನ್ನೆ ಶೂಟಿಂಗ್ಗೆ ಪಿನಾಕ ಸಿನಿಮಾ ಶೂಟಿಂಗ್ ಹೋಗಿದ್ದಾಗ ಕೊಯಮತ್ತೂರ್ಗೆ ಹೋಗಿದ್ದೆ.
ನೋಡಿ ಗಾಯ್ಸ್. Gilli
ಬಹುಶಃ ನಾನು ನೋಡಿದಾಗ ಏನಿದು ಈ ವ್ಯತ್ಯಾಸ, ನಾನು ಫಸ್ಟ್ ಟೈಮ್ ಹೋಗಿದ್ದು.
ಏನ ಇವರೆಲ್ಲ ಅಲ್ಲಿ bigboss ಬೇಡ ಅಂದ್ರೆ bigboss bigboss live telecast
ಜಗ್ಗಿ ವಾಸುದೇವ್ ಅವರು ಸ್ವಂತ ನಮ್ಮ ರಾಜ್ಯ ಇದ್ದ ಅಳಿಯ ಅವರು. ಬಹುಶಃ ನಾವು ಬಹಳಷ್ಟು ಬದಲಾವಣೆಯನ್ನ ಮಾಡಬೇಕಾಗಿದೆ ನಮ್ಮ ವ್ಯವಸ್ಥೆಯಲ್ಲಿ.
ನೋಡಿ ಗಾಯ್ಸ್, Gilli ಅವ್ರು ಬಂದಿದ್ದಾರೆ, Gilli ಗ್ಯಾಂಗ್.
ವಿಶೇಷವಾಗಿ ಯುವಜನರಿಗೆ ರಾಷ್ಟ್ರೀಯ ಯುವ ದಿನದ ಮಹತ್ವವನ್ನು ತಿಳಿಸಬೇಕಾಗಿದೆ. ಅವತ್ತು ದಿವಸ ಯುವಜನರ ಸಮಸ್ಯೆಗಳೇನು ಪ್ರಶ್ನೆಯನ್ನ ಕೇಳಬೇಕಾಗಿದೆ ನಮ್ಮ ರಾಜಕಾರಣಿಗಳಿಗೆ, ಆಡಳಿತದಾರರಿಗೆ.
ಇಲ್ಲಿ ಇವರು bigboss ನೋಡ್ಬೇಡಿ ಮನೇಲಿ ಕುತ್ಕೊಂಡು ಅಂದ್ರೆ ಇವರು bigboss ಅವರೇ ಬಂದ್ಬಿಟ್ಟಿದ್ದಾರೆ ಗಾಯ್ಸ್.
ಅವತ್ತು ದಿವಸ ನಾವು ಏನ್ ಕೇಳಬೇಕು?
ಇಲ್ಲಿ ಮಂಡ್ಯ ಮಂಡ್ಯ ಜನತೆ ಬಂದಿದೆ
ಯುವಜನರನ್ನ ಕಿತ್ತು ತಿಂತಾ ಇರ್ತಕ್ಕಂಥ ಸಾಮಾಜಿಕ ಪಿಡುಗುಗಳು, ನಿರುದ್ಯೋಗ ಸಮಸ್ಯೆ, ಮಾದಕ ದ್ರವ್ಯಗಳು, ಇವನ್ನೆಲ್ಲ ಕಡಿವಾಣಕ್ಕೆ ಸರ್ಕಾರ ಏನ್
D boss ತೋರ್ಸ, dboss.
ನೋಡಿ ಗಾಯ್ಸ್. ಡಿ ಬಾಸ್ ಎತ್ತೈತೆ ಇಲ್ಲಿ ಎಲ್ಲ.
ಮಾಡ್ತಾ ಇದೆ, ವ್ಯವಸ್ಥೆ ಏನ್ ಮಾಡ್ತಾ ಇದೆ, ಸಮಾಜ ಏನ್ ಮಾಡ್ತಾ ಇದೆ ಅಂತ ಕೇಳ್ತಕ್ಕಂಥ ತಾಕತ್ತು ಯುವಶಕ್ತಿಗೆ ಬೇಕಾಗಿರುತ್ತೆ. ಸಮೃದ್ಧಿಯಾಗಿ ಬೆಳಿಬೇಕಾದಂತ ಬೆಳೆಗಳ ಸುತ್ತ ಇರ್ತಕ್ಕಂಥ ಕಳೆಗಳನ್ನ, ಆ ಯುವಶಕ್ತಿ ಇರ್ತಕ್ಕಂಥ ಬೆಳೆಯ ಸುತ್ತ ಇರ್ತಕ್ಕಂಥ ಕಳೆಗಳನ್ನ ಕೀಳ್ತಕ್ಕಂಥ ಶಕ್ತಿ ಸಮಾಜಕ್ಕೆ ಬಂದಾಗ ನಾವು ಮುಂದಿನ
ಬಾ ನೋಡಿ ಗಾಯ್ಸ್, Gilli Gilli ಅವರೆಲ್ಲ ಬಂದವ್ರೆ. Gilli ಫ್ಯಾನ್ಸ್ ಫುಲ್ಲು. ಇಲ್ಲೊಂದು dboss ಎತ್ತು. ಇಲ್ಲಿ ಕರ್ನಾಟಕದು ಆ ಕಡೆದು Gilli ಐತೆ, ಮಂಡ್ಯ ಐತೆ, dboss ಐತೆ. ನೋಡೋಣ ಇರಿ ಗಾಯ್ಸ್. ಇಲ್ಲಿಂದ ಒಂದು ಇಕ್ಬಿಟ್ರೆ ನೋಡಿ ಇಲ್ಲಿ dboss ಅಂತ ಹಾಕವ್ರೆ. Full guys, Gilli support full.
ನೋಡಿ ಗಾಯ್ಸ್, ಹಸುಗಳು ಒಂದು ಒಂದು ಎರಡು, ಅಲ್ಲಿ ಎರಡು, ಮೂರು, ನಾಲ್ಕು, ಐದು, ಅಲ್ಲೊಂದು ಆರು, ಅಲ್ಲಿ ಇಲ್ಲಿ ಬನ್ನಿ ಗಾಯ್ಸ್, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು, ಹನ್ನೆರಡು, ಹದಿಮೂರು, ಒಂದು ಅರೌಂಡ್ ಇಪ್ಪತ್ತು ಹಸು, ಇಪ್ಪತ್ತಿಂದ ಇಪ್ಪತ್ತೈದು ಹಸುಗಳನ್ನ ಕಳ್ಸೋ ನಮ್ಮ ಏರಿಯಾದಲ್ಲಿ ಕಿಚ್ಚಾಯಿಸೋಕ್ಕೆ. ಸಂಕ್ರಾಂತಿ ಹಬ್ಬ ಅಲ್ವಾ,
ಚಾಯ್ಸ್ತಾರ ನೋಡಿ,
ಕಿಚ್ಚಾಯಿಸೋ ಅದೇ ವೀಡಿಯೋ ಮಾಡ್ಕೊತೀವಿ
ಆಂಗಲ್ ಹಿಡ್ಕೊ
ನೋಡಿ.
ಕ್ಲೀನಾಗೆ ಶೂಟೇ ಮಾಡ್ತಿಲ್ಲ. ತೋರಿಸ್ತೀನಿ ನಿಮ್ಗೆ ಫುಲ್ಲು. ಇದಕ್ಕೆ ತಂದಿಕ್ಕಿರೋದೆಲ್ಲ ಇದು ಕಿಚಾಯಿಸಕ್ಕೆ ಫುಲ್ಲು ಸಂಕ್ರಾಂತಿ ಹಬ್ಬ ಬಂತು. ಬಾಸ್ ಬಂತು, Gilli Gilli ಹಸು ಬಂತು.
ಏ ನೆನ್ಸ್ಕೊಂಬಂದವ್ರೆ ಕಣ್ಣೀರು.
ನೋಡಿ ಗಾಯ್ಸ್, ಫುಲ್ಲು ನೆನ್ಸವ್ರಂತೆ ಈಗ ಕಿಚ್ಚಾಯಿಸಕ್ಕೆ. ನೋಡಿ ಬಾಯ್ಸ್, dboss ಗುಳಿ ಹೆಂಗೈತೆ, ಇದು ನಮ್ Gilli ಗುಳಿ. ಏನ್ ಹೇಳ್ತೀರಾ? ಫುಲ್ಲು ರೆಡಿ ಆಗ್ತೈತೆ ಕಿಚ್ಚಾಯಿಸಕ್ಕೆ, ಫುಲ್ಲು ಹೊಡಿತವ್ರೆ. ನೋಡಿ ಗಾಯ್ಸ್, ಇಲ್ಲಿ ಬೆಂಕಿ ಹಾಕ್ ಬಾಯ್ ಹಿಡ್ಕೊಳ್ಳ ಆ ಕಡೆಯಿಂದ ವಿಡಿಯೋ ಮಾಡ ಬೇಗ ಆ ಕಡೆ. ನೋಡಿ ಗಾಯ್ಸ್, ಓ ಗಾಯ್ಸ್ ಇದ್ ನೋಡ್ರಿ ಗಾಯ್ಸ್, ಬೆಂಕಿ ಎಲ್ಲ ಹೋಯ್ತು, ಫುಲ್ಲು ನೂಕು ನುಗ್ಗಾಟ ಗಾಯ್ಸ್.
ಗಾಯ್ಸ್ ಮತ್ತೆ ಗುಳಿ ಹೊತ್ಕೊಂಡು ಮತ್ತೆ ಜಾತ್ರೆ ಮತ್ತೆ ತೋರಿಸ್ತೀನಿ ಚೆನ್ನಾಗೈತೆ. ಮತ್ತೆ ಬೆಂಕಿ ಮೇಲೆ ನಿಲ್ಲಿಸ್ತಾರೆ ನೋಡಿ ಮತ್ತೆ ಇವಾಗ ಅಲ್ಲೆಲ್ಲ ಬಂದಿದ್ದಾರೆ, ನೋಡ್ತಾ ಇರುತ್ತೆ ಈಗ.
ನೋಡಿ ಗಾಯ್ಸ್, ಫುಲ್ಲು ಬೆಂಕಿ ಹಾಕ್ತವ್ರೆ. ಟೋಪಿ ತೆಗಿಯಪ್ಪ.
ಗಾಯ್ಸ್, ಕಿಚ್ಚಾಯಿಸಿದಾತು. ಈಗ ಹುಡುಗರು ನೋಡಿ ಕಿಚ್ಚಾಯಿಸ್ತವ್ರೆ ಅವ್ರವ್ರೆ.
Later.
ನೋಡಿ ಗಾಯ್ಸ್, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಬಂದಿದ್ದೀವಿ ಸಂಕ್ರಾಂತಿ ದಿನ. ಇದು ನೋಡಿ, ಇವತ್ತು ಬರೀ ಇವತ್ತು ಈ ದಿನ ಅಷ್ಟೇ ಅಜ್ಜಿ ಆರ್ಸ್ ಆರ್ಸೋದು ಅದು. ಮಿಕ್ಕಿದ ದಿನ ಹಂಗೆ ಇರುತ್ತೆ. ಬರೀ ಸಂಕ್ರಾಂತಿಗೆ ಅಂತಾನೆ ಇದು ಮಾಡೋದು. ನೋಡಿ ಗಾಯ್ಸ್, ಫುಲ್ಲು ಸ್ವಾಮಿಯೇ ಶರಣಮಯ್ಯಪ್ಪ. ಫುಲ್ಲು Makara Jyothi ಇರುತ್ತೆ ಈ ಟೈಮಲ್ಲಿ ಶಬರಿಮಲೆಯಲ್ಲಿ. ಎಲ್ಲ ಹದಿನೆಂಟು ಮೆಟ್ಲು ಹತ್ತದವ್ರೆ. ಗಾಯ್ಸ್, ಈಗ ಅಯ್ಯಪ್ಪ ಸ್ವಾಮಿ ಟೆಂಪಲಿಗೆ ಬಂದಿದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ನೋಡಿ ಗಾಯ್ಸ್, ಸ್ವಾಮಿ. ಗಾಯ್ಸ್, ಈಗ ಆ, ಪ್ರಸಾದ ಟೈಮು. ಕೆಳಗಡೆ ಭೋಜನ ಶಾಲೆಗೆ ಬಂದಿದ್ದೀವಿ. ಇಲ್ಲಿ ಸ್ವಾಮಿ ಅನ್ನಪೂರ್ಣೇಶ್ವರಿ ದೇವಿ ಫೋಟೋ ಮಾಡ್ತೀವಿ ಗಾಯ್ಸ್.
ಮುದ್ದೆ ಹಾಗೂ ಸಾರು ಗಾಯ್ಸ್.
ಗಾಯ್ಸ್ ನೋಡಿ, ನಮ್ಮ ಅಣ್ಣ ಚಪ್ಪಲಿ ಹುಡುಕ್ತವ್ರೆ. ಚಪ್ಪಲಿ ಎಲ್ಲ ಮಾಯ ಆಗಿದೆ. ಚಪ್ಪಲಿ ಹುಡುಕ್ತವ್ರೆ. ನಮ್ಮಿಬ್ರು ಚಪ್ಪಲಿ ಐತೆ, ಪಾಪ ಅವ್ರದ್ದೇ ಎಲ್ಲ ಹುಡುಕ್ತವ್ರೆ. ಪಾಪ ಗಾಬರಿ ಆಗ್ಬಿಟ್ಟು. ಈಗ ಪ್ರಸಾದ ಎಲ್ಲ ಮಾಡ್ಕೊಂಡು ಆಚೆ ಬಂದಾಯಿತು. ಈಗ ಮನೆಗೆ ಹೊರಡೋ ಸಮಯ. ವ್ಲಾಗ್ನ ಇಲ್ಲೇ ಮುಗಿಸೋಣ ಅಂತ ಹೇಳ್ತಾ, ಇನ್ನೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತು ಇಲ್ಲಿವರೆಗೂ vlog ನೋಡ್ತಾ ಇರೋರಿಗೆ thank you ಅಂತ ತಿಳಿಸ್ತಾ, ನನ್ನ ಸಮಸ್ತ ಪ್ರೀತಿಯ ಕನ್ನಡಿಗರ ಕುಟುಂಬಕ್ಕೆ ಈ ಪುನೀತನಿಂದ ನಮಸ್ತೆ, ಶುಭರಾತ್ರಿ ಹಾಗೂ ಟೇಕ್ ಕೇರ್. ಕೊನೆಗೂ ಚಪ್ಪಲಿ ಸಿಕ್ಕಿಲ್ಲ ಗಾಯ್ಸ್.